ಹಿಂದೂ ಹೆಣ್ಮಕ್ಳಿಗೆ ಅನ್ಯಾಯ ಆಗುತ್ತೆ ಅಂತಾರೆ, ನೀವು ನ್ಯಾಯ ಕೊಡಿಸುವಂತ ಕೆಲಸವನ್ನ ಮಾಡ್ತೀರಿ. ಹಾಗಾದ್ರೆ ಬೇರೆ ಧರ್ಮದ ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ಯಾಕೆ ನಿಲ್ಲೋದಿಲ್ಲ Girish Mattannavar?
ನಾನು ಈ ಹಿಂದೆನೂ ಕೂಡ ಅದು ಜಮ್ಮು ಕಾಶ್ಮೀರದಲ್ಲಿನೂ ಕೂಡ ಒಂದು ಬಾಲಕಿ ಇದನ್ನಾಗಿತ್ತು, ಬರ್ಬರ ಅತ್ಯಾಚಾರ ಮತ್ತು ಕೊಲೆ, ದುರ್ಗಾದೇವತೆ ದೇವಸ್ಥಾನದಲ್ಲಿನೇ ಆ ರೀತಿ ಮಾಡಿದರು. ಅವಾಗಲೂ ಕೂಡ ನಾವು ಮಾಡಿದ್ದೀವಿ.
ಇವತ್ತೆಲ್ಲೋ ಒಂದು ಕಡೆ ಒಂದು ಅನ್ಯ ಧರ್ಮೀಯರ ಒಂದು ಭಾಗದಲ್ಲಿ, ಒಂದು ದರ್ಗಾದಲ್ಲಿ ಎಲ್ಲೋ ಒಂದು ಕಡೆ ಎಷ್ಟೋ ಒಂದು ಅತ್ಯಾಚಾರಗಳಾಗಿದೆ ಅಂತ ಹೇಳಿ ಯೂಟ್ಯೂಬರ್ ಸಮೀರೇ ಹೇಳ್ಕೊಂಡಿದ್ದಾರೆ. ಆ ವಿಚಾರವಾಗಿ ಯಾಕೆ ಧ್ವನಿ ಎತ್ತಾ ಇಲ್ಲ?
ಮಾಡಲಿ, ಎಲ್ಲರೂ ಮಾಡಲಿ ಅಲ್ರಿ. ಏನು ಕಾಂಟ್ರಾಕ್ಟ್ ಕೊಟ್ಟದಾರ, ಇದೇನು ಗುತ್ತಿಗೆನಾ?
ಅಲ್ಲ, ಹಂಗಾರೆ ನೀವು ಇದನ್ನೇ ಮಾಡ್ಬೇಕಂತ ನೀವು ಕಾಂಟ್ರಾಕ್ಟ್ ತಗೊಂಡಿದ್ದೀರಾ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ನೋಡಿ, ಇಬ್ಬರು ಹೆಣ್ಮಕ್ಳ ತಂದೆಯಾಗಿ ನಾನು ಮಾಡ್ತಾ ಇದ್ದೇನೆ ಇದನ್ನ, ಇನ್ನೇನು ಅಂತಾಗಲ್ಲ.
ಕೇವಲ ಮತ್ತೆ ಇವತ್ತು ನೂರಾರು ಶವಗಳನ್ನ ಹೂತಿಟ್ಟಿದ್ದಾರೆ, 13 ಪಾಯಿಂಟ್ಗಳಾಗಿದೆ. ಆತನ ಮೇಲೆ ದೂರು ಕೊಟ್ಟು ಆತನಿಗೆ ಬೆದರಿಕೆ ಹಾಕುವಂತ ಕೆಲಸವನ್ನು ನಿನ್ನೆಷ್ಟೇ ನಿಮ್ಮ ವಿಡಿಯೋವನ್ನ ನೋಡ್ತಾ ಇದ್ದೆ. ಇದೆಲ್ಲ ಏನಿದು, ಎಲ್ಲಿ ಆದ್ರೆ ಯಾವ ವಿಚಾರವಾಗಿ ನೀವು ಮುಂದಿಟ್ಕೊಂಡು ಹೋರಾಟವನ್ನ ಮಾಡ್ತಾ ಇದ್ದೀರಿ?
ನೋಡಿ, ಹೋರಾಟ ಅಂತ ಹೇಳಿದರೆ ನಾವು ಸತ್ಯ ಏನಿದೆ, ನಮ್ಮ ಕಣ್ಣಿಗೆ ಏನು ಸಂಶಯಗಳು ಬರ್ತದೆ ಅದನ್ನು ನಾವು ವ್ಯಕ್ತಪಡಿಸ್ತೀವಿ.
ಯಾವ ಸಂಶಯ ಬರ್ತಾ ಇದೆ ನಿಮ್ಗೆ?
ಈ ಪ್ರಭಾವಿ ಏನು ಅತ್ಯಾಚಾರಿ ಕುಟುಂಬ ಇದೆಯಲ್ಲ, ಈಗ ನೀವೇನು ಹೇಳ್ತಾ ಇದ್ದೀರಿ,
ಹೇಗೆ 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 ಹೇಳ್ತೀರಿ ನೀವು? ಹೇಗೆ ಹೇಳ್ತೀರಿ ಆ ಕುಟುಂಬದ ಬಗ್ಗೆ? ಹೇಗೆ ನೀವು ಆರೋಪವನ್ನ ಮಾಡ್ತೀರಿ?
ಬೇಸ್ಡ್ ಆನ್ ಡಾಕ್ಯುಮೆಂಟ್, ಬೇಸ್ಡ್ ಆನ್
ಡಾಕ್ಯುಮೆಂಟ್ ಅಲ್ಲಿ ಏನ್ ನಿಂತಿದೆ? ಡಾಕ್ಯುಮೆಂಟ್ ನೀವು ಎಲ್ಲಿದೆ? ಡಾಕ್ಯುಮೆಂಟ್ ತೋರಿಸ್ಬೋದಾ? ನೀವು ಡಾಕ್ಯುಮೆಂಟ್ ಇಟ್ಕೊಂಡಿದ್ದೀರಿ,
ಹೌದು ಹೌದು. ಪದ್ಮಲತಾ ಕೊಲೆದ್ದು FIR ಆಗಿಲ್ವಾ? ಕೊಲೆ ಆಗಿದೆ ತಾನೇ? ಎಲ್ಲಾಗಿದೆ?
ನಮಗೆ ಗೊತ್ತಿಲ್ಲ ಅದು. ಯಾಕಂದ್ರೆ ಕೊಲೆ ಆಗಿರೋದ್ರ ಬಗ್ಗೆ ಈಗ ಪದ್ಮಲತಾ ಜಯಂತ್ ಅವ್ರನ್ನ ಮಾತಾಡ್ತಾ ಇದ್ದೆ, ಅವ್ರು ಹೇಳ್ತಾರೋ ಪದ್ಮಲತಾ ಕೊಲೆ ಆಗಿತ್ತು ಅಂತೇಳಿ. ಅವಾಗ ನಮಗೆ ಗೊತ್ತಾಗಿದೆ ಒಂದಷ್ಟು ವಿಚಾರಗಳನ್ನು.
FIR ಆಗಿದೆ ಸ್ವಾಮಿ, FIR ಆಗಿದೆ. FIR ಆಗಿದ್ರೆ ಹೆಸರು ಇರಲಿ, ಹೆಸರು ಇರ್ಲಾರ್ದಂಗೆ ಮಾಡೋದೇ ಅವ್ರ ಪವಾಡ.
FIR ಅಲ್ಲಿ ಅವ್ರ ಹೆಸರಿದೆಯಾ? ಅದು ಹೇಗೆ ಸಾಧ್ಯ?
ಅವ್ರ ಪವಾಡ ಹೇಗೆ ಸಾಧ್ಯ ಅಂತ ಹೇಳಿದ್ರೆ, ದುರ್ಬಲರಲ್ಲ, ವೆರಿ ವೀಕ್ ಅಂತ ಹೇಳಿದ್ರೆ ಅವ್ರು ಇದಕ್ಕೆ ಶರಣಾಗ್ಬಿಟ್ಟಿದ್ದಾರೆ, ಸರೆಂಡರ್ ಆಗಿದ್ದಾರೆ.
ಪೊಲೀಸರು ಅಷ್ಟೊಂದು ದುರ್ಬಲಲ್ಲ. ಅದು ಹೇಗೆ ಹೇಳ್ತಾರೆ? ಈಗ Girish Mattannavar ಕೂಡ ಒಂದಿನ ವಿಧಾನಸೌಧಕ್ಕೆ ನಾನು ಬಾಂಬ್ ಇಟ್ಟಿದ್ದೀನಿ ಅಂತೇಳಿ ಬೆದರಿಕೆ ಹಾಕಿದ್ರು. ಅವತ್ತು ಸರ್ಕಾರ ಇತ್ತು. ಅವತ್ತು ಹಾಗಾದ್ರೆ
ಅವಾಗ ಆ ಪ್ರಕರಣದಲ್ಲಿ Girish Mattannavar ಹೆಸರು FIRನಲ್ಲಿತ್ತು, ತನಿಖೆ ಆಯಿತು, ಕೋರ್ಟಿನ ಕಟಕಟೆಯಲ್ಲಿ Girish Mattannavar ನಿಂತಿದ್ರು. ಇಲ್ಲಿ ಅವ್ರು ನಿಂತಿದ್ದಾರಾ? ವೇದವಲ್ಲಿ ಪ್ರಕರಣದಲ್ಲಿ ನಿಂತಿದ್ದಾರಾ? ಪದ್ಮಲತಾ ಪ್ರಕರಣದಲ್ಲಿ ನಿಂತಿದ್ದಾರಾ? ಆನೆ ಮಾವುತನ ಕೊಲೆದಲ್ಲಿ ನಿಂತಿದ್ದಾರಾ?
ಅಂದ್ರೆ ಪೊಲೀಸ್ ಇಲಾಖೆ ಮೇಲೆ ಡೌಟ, ಪೊಲೀಸ್ ಇಲಾಖೆ ಮೇಲೆ ಡೌಟ ನಿಮ್ಗೆ?
ಅಲ್ಲ, ಪೊಲೀಸ್ ಇಲಾಖೆಯನ್ನು ಯೂಸ್ ಮಾಡ್ಕೋತಾ ಇದ್ದಾರೆ ಅವರು.
ಹೇಗ್ ಸಾಧ್ಯ Girish Mattannavar? ನೀವು ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥವ್ರು. 10 ಜನ ಪೊಲೀಸರಲ್ಲಿ ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಇರೋದಿಲ್ವಾ ನಿಮ್ ತರ?
100 ಜನ ಪ್ರಾಮಾಣಿಕ ಪೊಲೀಸರಲ್ಲಿ 90 ಜನ ಅಪ್ರಾಮಾಣಿಕರಿದ್ದಾರೆ.
ಅಪ್ರಾಮಾಣಿಕರೆಲ್ಲರೂ ಇಲ್ಲೇ ಇದ್ದಾರೆ ಅಂತನಾ?
ಇಲ್ಲೇ ಅಲ್ಲ, ಇಲ್ಲಿ ಬಂದ ಕೂಡ ಚೇಂಜ್ ಆಗ್ಬಿಡ್ತಾರೆ. ಇದು ಒಂಥರ ಬರ್ಮುಡಾ ಟ್ರಯಾಂಗಲ್ ಇದ್ದಂಗೆ ಇದು.
ಇವತ್ತು SIT ತನಿಖೆ ಮಾಡ್ತಿರೋದು ಕೂಡ ಪೊಲೀಸ್ ಇಲಾಖೆಯವರೇ.
ಹೌದು ಹೌದು ಹೌದು.
ಯೋಚನೆ ಮಾಡಿ ಮಾತಾಡ್ಬೇಕು ನೀವು.
ಅಂದರೆ ನಾನು ಎಲ್ಲರೂ ಅಪ್ರಾಮಾಣಿಕರಂತೇನು ಹೇಳಿಲ್ವಲ್ಲ.
ಇಲ್ಲಿ ಇದು ಬರ್ಮುಡಾ ಟ್ರಯಾಂಗಲ್ ಇದ್ದಂಗೆ, ಇದು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಬೆಳ್ತಂಗಡಿ ಅಂತ ಬರ್ಮುಡಾ ಟ್ರಯಾಂಗಲ್ ಇದ್ದಂಗೆ.
ಮತ್ತೆ ಯಾರಾದ್ರೂ ಒಬ್ರು ಬರ್ಬೇಕಿತ್ತಲ್ಲ ಮುಂದಕ್ಕೆ ಬಂದು.
ಬರ್ಮುಡಾ ಟ್ರಯಾಂಗಲ್ ಗೊತ್ತಲ್ಲ, ಎಷ್ಟೇ ಎಂಥ ದೊಡ್ಡ ಜೆಟ್ ಪ್ಲೇನ್ ಇದ್ರೂ ಕೂಡ ಅದ್ರ ಮೇಲೆ ಬಂದ್ಕೊಳ್ಳೆ ಗಿರಿಕೆ ಹೊಡಿತದೆ. ಎಂಥ ಅಗ್ದಿ ಖಡಕ್ ಅಧಿಕಾರಿ ಅಂದ್ಕೊಳ್ಳೆ ಇಲ್ಲಿ ಬಂದ್ಕೊಳ್ಳೆ ಮೈಲ್ಡ್ ಆಗ್ಬಿಡ್ತಾರೆ.
ಈಗ ನೀವು ಅದೇ ತರ ಮಾಡ್ತಾ ಇದ್ರಿ, ಅದೇ ಟ್ರಯಾಂಗಲ್ ಅಲ್ಲಿ ಗಿರಿಕಿ ಹೊಡಿತಾ ಇದ್ರಿ, ಇದೇ ವಿಚಾರದಲ್ಲಿ ಇಲ್ಲೇ ಸುತ್ತ ಹೊಡಿತಾ ಇದ್ರಿ.
ನಾನಿಲ್ಲಿ ತನಿಖೆ ಪೊಲೀಸ್ ಆಫೀಸರಾಗಿ ಬಂದಿಲ್ಲ, ಒಬ್ಬ ಹೋರಾಟಗಾರನಾಗಿ ಒಂದು ನ್ಯಾಯದ ಚಳುವಳಿಯಲ್ಲಿದ್ದೀನಿ ನಾನು. ಈಗ ಹೂತಿಟ್ಟಿ ಶವ ಬಗ್ಗೆ ರಿಸರ್ವ್ ಫಾರೆಸ್ಟಲ್ಲಿ ಶವ ಹೂತಿಡಬೇಕಂತ ಯಾವ ಕಾನೂನಲ್ಲಿದೆ? 1972 ಫಾರೆಸ್ಟ್ ಆ್ಯಕ್ಟಲ್ಲಿ ಪ್ರಕಾರ ಹೋದರೆ ಫಸ್ಟ್ ಯಾವಾಗ ಶವ ಸಿಕ್ತಲ್ಲ ಆ ಫಾರೆಸ್ಟ್ ಆಫೀಸರ್ನ ಅರೆಸ್ಟ್ ಮಾಡಬೇಕಾಯ್ತು. ಮಾಡಿದ್ರ ಬೇರೆ ಏನು ಬೇಡ, ಯಾರು ಮಾಡಿದಾರೆ ಬಿಟ್ಟಿದ್ದಾರೆ that is secondary, ಅದು SIT ನೋಡ್ಕೊಳ್ತದೆ, ನಮಗೆ ವಿಶ್ವಾಸ ಇದೆ. ರಿಸರ್ವ್ ಫಾರೆಸ್ಟ್ ಏರಿಯಾದಲ್ಲಿ ಮೂಳೆ ಸಿಕ್ಕಿದೆ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕೋ ಬೇಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೀವು ಹೇಳಿ.
ಈಗ ಆ ಮೂಳೆ ಮನುಷ್ಯಂದ ಪ್ರಾಣಿದ ಅನ್ನೋದು ಇನ್ನೂ ಫೈನಲ್ ಆಗಿಲ್ಲ,
ಅಂದ್ರೆ ನಾಯಿದ ಅದು
ಅದು ತನಿಖೆಯಿಂದ ಗೊತ್ತಾಗ್ಬೇಕು, FSL report ಹೇಳ್ಬೇಕು.
ಅಲ್ಲ, ನಮಗೆ ನಿಮಗೆ ಅಲ್ಲ, ನನಗೆ ಮೀಡಿಯಾದಿಂದ ಗೊತ್ತಾಗಿದೆಯಪ್ಪ.
ನಾವು ನೀವು ಹೇಳಕ್
ಹಂಗಿದ್ರೆ ನಾ ಮೀಡಿಯಾ ನಂಬಾರ್ದ?
ಅಲ್ಲ.
ರಿಪಬ್ಲಿಕ್ ಟಿವಿಯಲ್ಲಿ ಬಂದಿದೆ, should I believe it Republic Kannada or not?
ಅಸ್ಥಿ ಪಂಜರ ಒಂದು ಮೂಳೆ ಸಿಕ್ಕಿದೆ ಅಂತ ಹೇಳಿದ್ರೆ, ನೀವು ಮೂಳೆ ಸಿಕ್ಕಿದೆ ಅಂತ ಹೇಳಿದ್ರೆ ಅದು ಹಂದಿದ ನಾಯಿದ ಮನುಷ್ಯಂದ ಅನ್ನೋದು ಲ್ಯಾಬಿಂದ ಗೊತ್ತಾಗ್ಬೇಕು.
ಹಾಂ ಹೌದು, ನಾಯಿದ ಹಂದಿದ, ಹೌದು, ಕರೆಕ್ಟ್ ಕರೆಕ್ಟ್, ಹೌದು
ಅದು ನಾನು ಇವತ್ತು ಕುತ್ಕೊಂಡು ನಾನು ಏನು ಬೇಕಾದ್ರೂ ಹೇಳ್ಬೋದು, ನೀವು ಕುತ್ಕೊಂಡು ಏನು ಬೇಕಾದ್ರೂ ಹೇಳ್ಬೋದು.
ಹೌದು ಹೌದು,
ನಾ ಅದಕ್ಕೆ ಹೇಳಿದ್ದು ಲ್ಯಾಬ್ ರಿಪೋರ್ಟ್ ಬರೋವರೆಗೂ ನಾವು ಕಾಯೋಣ ಅಂತ.
ಎಸ್ ಎಸ್ ಕರೆಕ್ಟ್. ಇದಕ್ಕೆ ನಾನು ಒಂದು ಕೇಳ್ತೀನಿ, ಹಂದಿದ ನಾಯಿದ ಅಂತೇಳಿ ಲ್ಯಾಬ್ ರಿಪೋರ್ಟ್ ಬಂದ ಮೇಲೆ ಮಾತಾಡ್ಬೇಕಲ್ವಾ? ಅದು ಪಂಚಾಯತಿಯವರೇ ಹೂತು ಹಾಕಿದ್ದು ಅಂತ ಯಾಕೆ ಹೇಳಬೇಕು? ಯಾಕೆ ಹೇಳಬೇಕು? ಲ್ಯಾಬ್ ರಿಪೋರ್ಟಿಂದ ಗೊತ್ತಾದ ಮೇಲೆ ಮಹಾಬಲ ಶೆಟ್ಟರು ಅದನ್ನು ನಾನೇ 20-30 ಅಲ್ಲಿ ಹೋಗಿ ನಾನು ಏನೋ ಪೋಸ್ಟ್ ಮಾರ್ಟಮ್ ಮಾಡ್ತೀನಿ ಅಂತ ಹೇಳಬೇಕಿತ್ತು, ಹೌದಾ? FSL ಬಂದಮೇಲೆ, FSL ಬರೋಕ್ಕಿಂತ ಮುಂಚೆನೇ ಮಹಾಬಲ ಶೆಟ್ಟರು ಯಾಕೆ ಮಾತಾಡ್ತಾ ಇದ್ದಾರೆ? ನಮಗೆ ಅನ್ವಯಿಸೋ ಪ್ರಶ್ನೆ ಅವ್ರಿಗೂ ಅನ್ವಯಿಸುತ್ತೆ. ಅದಕ್ಕೆ ನಾವು ಯಾಕೆ ಜಾಸ್ತಿ ಮಾತಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಅದಕ್ಕೆ ಅದರದೇ ಆದಂಥ ಇಲಾಖೆಗಳಿದೆ, FSL ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ, let it speak. ಅದು ಹೇಳೋಕ್ಕಿಂತ ಮುಂಚೆ ಇಂತಲ್ಲಿ ಬಂದು ನೀವೇ ಆಗಲೇ ಕೇಳಿದರೆ ದೇವಸ್ಥಾನಕ್ಕೆ ಯಾಕೆ ಹೇಳ್ಬೇಕು ಅದನ್ನು?
ನೇರವಾದ ಪ್ರಶ್ನೆ, ನೀವು ಲೆಫ್ಟಾ ರೈಟಾ?
ಅದು ರಿಯಲಿಸ್ಟ್.
ರಿಯಲಿಸ್ಟಾ? ಯಾವ ಥರ ಪೋರ್ಟ್ರೇಟ್ ಆಗ್ತಾ ಇದೆ ಇವತ್ತು?
ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ಅದು ನನಗೆ ಗೊತ್ತಿಲ್ಲ.
ಯಾವ ಥರ ಪೋರ್ಟ್ರೇಟ್ ಆಗ್ತಾ ಇದೆ? ಯಾಕಂದ್ರೆ ಇವತ್ತು ಒಂದಷ್ಟು ಜನರನ್ನ ಮಾತಾಡ್ಸ್ಕೊಂಬಂದೆ, ಗಿರೀಶ್ ಮಟ್ಟಣ್ಣವರು ದೇವಸ್ಥಾನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ, ಧರ್ಮಸ್ಥಳ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತ.
ಹೌದು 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 ಹೌದು.
ಯಾಕೆ ಧರ್ಮಸ್ಥಳ ಕ್ಷೇತ್ರ ಯಾಕೆ ಟಾರ್ಗೆಟ್ ಮಾಡಿ?
ಟಾರ್ಗೆಟ್ ಯಾಕಂತ ಹೇಳಿದ್ರೆ ದೇವಸ್ಥಾನವನ್ನು ಶುದ್ಧೀಕರಣ ಮಾಡಬೇಕು, ಅದನ್ನು ವ್ಯಾಪಾರಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ.
ನಾನು ಮಾತಾಡ್ತಾ ಇದ್ದು ಗಿರೀಶ್ ಮಟ್ಟಣ್ಣವರಿಂದ ಜೊತೆಯಲ್ಲಿ. ಇವತ್ತು 10 ಕಡೆ ಉತ್ಖನನ ಮಾಡಿದ್ದಾರೆ, ಕೇವಲ ಒಂದು ಕಡೆ ಒಂದು ಅಸ್ಥಿ ಪಂಜರ ಸಿಕ್ಕಿದೆ ಅಂತ ಇದೆ. ಅದು ಯಾವ್ದ್ರದ್ದು ಅನ್ನೋದು ಇನ್ನೂ ಕೂಡ ಸ್ಪಷ್ಟೀಕರಣ ಸಿಕ್ಕಿಲ್ಲ, ರಿಪೋರ್ಟ್ ಬರಬೇಕು. ಉಳಿದ 9 ಜಾಗದಲ್ಲಿ ಏನೂ ಸಿಕ್ಕಿಲ್ಲ,
ಅದು ನಿಮ್ಗೆ ಯಾವ ವರದಿ ಮೇಲೆ ಹೇಳ್ತಾ ಇದ್ರಿ ಏನು ಸಿಕ್ಕಿಲ್ಲ ಅಂತ?
ಏನು ಅಲ್ಲ.
FSL ಅವ್ರು ನಿಮ್ಗೆ ವರದಿ ಕೊಟ್ರಾ?
ಈಗ ಹಂಗಾರೆ ನೀವು ಅಲ್ಲಿ ಸಿಕ್ಕಿರೋದು ಮನುಷ್ಯನಂತ ನಿಮ್ಗೆ FSL report ಕೊಟ್ಟಿದ್ಯಾ?
ಅಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇದನ್ನು ಮುಗಿಲಿ ಅಲ್ಲ, ಉತ್ಖನನ ಕಾರ್ಯ ಮುಗಿಲಿ.
ಹಾಗಾದ್ರೆ ಈಗ 9 ಸ್ಥಳದಲ್ಲಿ ಸಿಕ್ಕಿದೆ ಅಂತನಾ?
May be may not be. ನಾನು ಯಾರು, ನಾನೇನು ಅಥಾರಿಟಿ ಅಲ್ಲ ಹೇಳೋಕ್ಕೆ, ಅಲ್ವಾ?
ಅಲ್ಲ, ಅಥಾರಿಟಿ ಅಲ್ಲ ಅಂದ್ರೂ ಕೂಡ ಇವತ್ತು ಅಲ್ಲಿ ಇರುವಂಥ ವ್ಯಕ್ತಿ ಏನಿದ್ದಾನೆ, ಅನಾಮಧೇಯ ವ್ಯಕ್ತಿ, ಮುಸುಕುದಾರಿ ವ್ಯಕ್ತಿ ಬಂದು ನಾನು ಇಂಥದ್ದೇ ಜಾಗದಲ್ಲಿ ಹೂತಿಟ್ಟಿದ್ದೀನಿ ಅಂತ ಹೇಳಿದಾಗ ಅದು 15 ವರ್ಷದ ಹಿಂದೆ ಹೂತಿಟ್ಟಿರುವಂಥ ವಿಚಾರಗಳು. ನಾನು ಸ್ಪಷ್ಟವಾಗಿ ಇದನ್ನೇ ಹೇಳ್ತೀನಿ, ಆ ಕಾರ್ ನಂಬರ್ ಗೊತ್ತು, ನನಗೆಲ್ಲವೂ ಕೂಡ ಗೊತ್ತು ಅಂದಾಗ ಆ ಜಾಗದಲ್ಲಿ ಹೂತಿಟ್ಟಿದ್ದಾನೆ ಅನ್ನೋದಾದ್ರೆ ಆ ಜಾಗದಲ್ಲಿ ಇರಬೇಕಿತ್ತು, ಅಟ್ಲೀಸ್ಟ್ ಒಂದು ಸಣ್ಣ ಕುರುವಾದ್ರೂ ಸಿಗ್ಬೇಕಿತ್ತಲ್ಲ ಅಂತ.
ಅಲ್ಲ, ನೀವು ಹೆಂಗೆ ಹೇಳ್ತೀರಿ ಸಿಕ್ಕಿಲ್ಲ ಅಂತ, ಅದನ್ನು ನನಗೆ ಹೇಳಿ.
ಸೊ ಇವತ್ತು ನೂರಾರು ಮಿಸ್ಸಿಂಗ್ ಪ್ರಕರಣಗಳು ದಾಖಲಾಗಿದೆ, ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ, ನಾನು ಅದನ್ನ ತೋರಿಸ್ತೀನಿ ಅಂತ ಹೇಳಿ ಬಂದಂಥ ವ್ಯಕ್ತಿ ಅದೇ ಮಿಸ್ಸಿಂಗ್ ಆಗಿರೋ ತಂದೆ ಯಾಕೆ ಬರ್ತಾ ಇಲ್ಲ?
ಈ ಪ್ರಕರಣದ ಅವರಿಗೆ ಒಂದು ರೀತಿ ಬಂದು ಈಗ ಅನನ್ಯ ಭಟ್ ಅನ್ನೋರು ಬಂದಿದ್ದಾರೆ, ಹೌದಾ? ಆನಂತರ ಇನ್ನೂ ಸುಮಾರು ಜನ ಫೋನ್ ಮಾಡ್ತಾ ಇದ್ದಾರೆ, SITಗೂ ಕೂಡ ಸಾಕಷ್ಟು ಕರೆಗಳು ಬರ್ತಾ ಇದ್ದಾವೆ. ಇಲ್ಲಿ ಯಾಕೆ ಗೊತ್ತಾ, ಎಲ್ಲರಿಗೂ ಅದೊಂದು ಭಯ ಕಾಡ್ತಾ ಇದೆ. ಮತ್ತು ಒನ್ಸ್ ಅಗೇನ್ ಈ ವ್ಯವಸ್ಥೆ ಏನಿದೆ ಈ ಕೊಲೆಗಡಕರನ್ನ ಬಚಾವ್ ಮಾಡಿಬಿಡ್ತದೆ ಅನ್ನೋ ಒಂದು ಭಯ ಕಾಡ್ಬಿಡ್ತದೆ. ಒಂದು ವೇಳೆ ಇವರ ಹೆಸರು FIRನಲ್ಲಿ ಬರಲಿ, ಆವಾಗ ನೀವು ನನಗೆ ಕೇಳಿ. ಈಗಲೇ ಸಾಕಷ್ಟು ಜನ ಬಂದಿದ್ದಾರೆ, ನಾಳೆ ಮತ್ತೆ ಬರ್ತಾರೆ ನೋಡಿ. ನಾಳೆ you remember my point, ನಾಳೆ ಮತ್ತೆ ಬರ್ತಾರೆ, ಬರ್ತಾ ಇದ್ದಾರೆ. ಫೋನ್ನಲ್ಲಿ ಕಾಲ್ ಬರ್ತಾ ಇದೆ, ಸರ್ ಅವ್ರಿಗೆ ಅರೆಸ್ಟ್ ಆಗ್ತಾರಾ? ಅರೆಸ್ಟ್ ಆದರೆ ಬರ್ತಾರೆ ಸರ್, ಅರೆಸ್ಟ್ ಆಗಲಿಲ್ಲ ಅಂತ ಹೇಳಿದ್ರೆ ನಾಳೆ ಅವ್ರ ಹೆಣನೂ ಹಿಂಗೆ ಹೂತಾಕ್ತಾರೆ. ಅದ್ರ ಸಲುವಾಗಿ ಯಾರೂ ಬರ್ತಾ ಇಲ್ಲ.
Girish Mattannavar ಭಯ ಇಲ್ವಾ?
ಅಲ್ಲ, ಭಯ ಅಂತ ಹೇಳಿದರೆ ನಮಗೆ ಯಾಕೆ ಭಯ ಬೇಕು? ನಮ್ಮಿಂದ ಅವ್ರಿಗೆ ಭಯ ಬಂದಿದೆ, ನನಗೆ ಯಾವುದೇ ರೀತಿ ಭಯ ಇಲ್ಲ. ಒಂದು ವೇಳೆ ಏನಾದರೂ ದೇವಸ್ಥಾನದ ವಿರುದ್ಧ ನಾವು ಪ್ರೊಪಗಂಡ ಮಾಡ್ತಾ ಇದ್ದರೆ, ಅಗೇನ್ಸ್ಟ್ ಮಾಡ್ತಾ ಇದ್ದರೆ, ದಯವಿಟ್ಟು ನಮ್ಮನ್ನು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನಾನು ಕೇಳ್ಕೊಂಡಿದ್ದೆ.
ರೆಡಿ ಇದ್ದೀರಾ?
ರೆಡಿ ಈಗಲ್ಲ, 2 ವರ್ಷದಿಂದ ದೊಡ್ಡ ದೊಡ್ಡ ಸಭೆಯಲ್ಲಿ ಹೇಳಿದ್ದೀನಿ ನಾನು.
ಇವತ್ತು ಒಬ್ಬ ಕಮಿಷನರ್ನ ಎತ್ತಂಗಡಿ ಮಾಡಿದ್ರೆ ಒಬ್ಬ ಪೊಲೀಸ್ ಪೇದೆ ಬಂದು ರಾಜ್ಭವನ್ ಹತ್ರ ಹೋರಾಟವನ್ನ ಮಾಡ್ತಾನೆ. ಈ ವಿಚಾರದಲ್ಲಿ ಪೊಲೀಸರು ಪ್ರಾಮಾಣಿಕರು ಯಾಕೆ ಹೋರಾಟ ಮಾಡಕ್ ಬರ್ಲಿಲ್ಲ ಹಾಗಾದ್ರೆ ನಿಮ್ಮ ಪ್ರಕಾರ?
ಯಾವ ವಿಷಯದಲ್ಲಿ ಇದು
ಈ ವಿಚಾರ ಗೊತ್ತಿದ್ದು ಕೂಡ NCR ಆಗುತ್ತೆ, FIR ಆಗಲ್ಲ, NCR ಆಗುತ್ತೆ, FIR ಆಗಲ್ಲ, ಕಂಪ್ಲೇಂಟ್ ಆಗುತ್ತೆ, FIR ಆಗಲ್ಲ. ಒಬ್ಬ ಪ್ರಾಮಾಣಿಕ ಅಧಿಕಾರಿ ಬರ್ಬೋದಿತ್ತಲ್ಲ, ಏ ಇಲ್ಲಿ FIR ಮಾಡ್ತಿಲ್ಲ ರೀ, ನಮಗೆ ಪ್ರಭಾವ ಬಳಸ್ತಾ ಇದೆ ಅಂತೇಳಿ ಒಬ್ಬ ಅಧಿಕಾರಿನೂ ಮೇಲಧಿಕಾರಿಗೆ ಒಂದು ದೂರು ಬರಲಿಲ್ಲ, ಒಂದು ಪತ್ರ ಬರ್ದಿದ್ರೆ ಸಾಕಾಗಿತ್ತಲ್ಲ ಹಿರಿಯ ಅಧಿಕಾರಿಗಳಿಗೆ.
ನೋಡಿ, ಯಾವಾಗ ಪ್ರಾಮಾಣಿಕ ಅಧಿಕಾರಿಗಳಿರ್ತಾರೆ ಅವಾಗ ಸಾಧ್ಯ. ಅರುಣ್ ಕುಮಾರ್ ಸಾಹೇಬ್ ಅಂತ ಒಬ್ಬ ಹಾನೆಸ್ಟ್ IPS officer ಇದ್ದಾಗಲೇ ಇರೋದಕ್ಕೇ ಇದು FIR ಆಯಿತು. FIR ಆಗಿದೆ ತಾನೇ? FIR ಆಗಲಿಲ್ಲ ಅಂದ್ರೆ ನನ್ನ ಇದು ಹೂತಿಟ್ಟ ಶವದ ಬಗ್ಗೆ FIR ಆಯ್ತು ತಾನೇ?
ಯಾವ ಕೇಸಲ್ಲಾಗಿದೆ FIR?
ಒಂದು ವೇಳೆ ಬೇರೆ ಅವ್ರ ಜಾಗದಲ್ಲಿ ಇನ್ನು ಬೇರೆ ಯಾರಾದರೂ ಆಗಿದ್ರೆ ಆಗ್ತಾ ಇರಲಿಲ್ಲ. ಆ ನಂತರ ನಿರಂತರವಾಗಿ ಈ ಘಟನೆಗಿಂತ ಮುಂಚೆ ನಿರಂತರವಾಗಿ ಈ ದೇಶದ ಪ್ರಧಾನಮಂತ್ರಿಗಳೇ, ಅದು ಈಗಿಂದಂತಲೇ ನಾನು ಹೇಳ್ತಾ ಇಲ್ಲ, ಈ ದೇಶದ ಪ್ರಧಾನಮಂತ್ರಿಗಳು, ಈ ದೇಶದ ಗೃಹ ಸಚಿವರು, ಈ ರಾಜ್ಯದ ಮುಖ್ಯಮಂತ್ರಿಗಳು ಹೋಗಿ ಹಂತಲ್ಲಿ ನಮಸ್ಕಾರ ಮಾಡಿ ಬಂದಾಗ ಆ ಕ್ಷೇತ್ರದ ಪೊಲೀಸ್ ಸ್ಟೇಷನ್ ಅಧಿಕಾರಿಗೆ ಹೆಂಗ್ರಿ ಸರ್ ಧೈರ್ಯ ಬರ್ತದೆ? ಹೆಂಗೆ ಬರ್ತದೆ? How do you expect SHO to file a register?
ಅಲ್ಲ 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 ಹೋಗಿ ನೋಡಿ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಗಣೇಶ್ ಮಠ, ಪ್ರಧಾನಿಗಳು ಹೋಗಿರ್ಬೋದು, ಗೃಹ ಮಂತ್ರಿಗಳು ಹೋಗಿರ್ಬೋದು, CM Siddaramaiah ಅವರು ಹೋಗಿರ್ಬೋದು, ಅಲ್ಲಿ ಹೋಗೋದು ಮಂಜುನಾಥನ ದರ್ಶನವನ್ನ ಮಾಡೋದಕ್ಕೆ.
ಯಾವಾಗ ಹೋಮ್ ಮಿನಿಸ್ಟರೇ ಬಂದು ಅವ್ರು ಕಾಲು ಬೀಳ್ತಾ ಇದ್ದಾರೆ. ಹಾ, ಫೋಟೋ ಎಲ್ಲಿಂದ ಬರ್ತದೆ? ಫೋಟೋ ಎಲ್ಲಿಂದ ಬರ್ತದೆ? ಯಾರ ಜೊತೆಗೆ ಫೋಟೋ ಬರ್ತದೆ?
ಒಂದು ನಿಮಿಷ, ಮಂಜುನಾಥನ ದರ್ಶನ ಮಾಡೋಕ್ಕೆ, ಮಂಜುನಾಥನ ನಮಸ್ಕಾರ ಮಾಡೋದಕ್ಕೆ.
ಹಾ,
ಇವತ್ತು ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದಂಥವ್ರ ಮೇಲೆ ಬಿ ನಾಗೇಂದ್ರ ಸಚಿವರು ಅವ್ರು ಜೈಲ್ಗೆ ಹೋದ್ರಪ್ಪ.
ಈಗ
ಹಾಗಂತ ಇಲ್ಲಿ ಅವರು ಫೋಟೋ ತಗೊಂತಾರೆ, ಅವ್ರನ್ನ ಜೈಲ್ಗೆ ಹಾಕ್ಸೋದಕ್ಕೆ ಅದು ಹೆಂಗೆ ಹೇಳ್ತೀರಿ?
Very very right question, very right question,
ನೀವೊಬ್ರು ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥವ್ರು, ನೀವು ಹೇಗೆ ಇದನ್ನ ಸಮರ್ಥನೆ ಮಾಡ್ಕೊಳ್ತೀರಿ?
very right question,
police ಇಲಾಖೆ ನೀವು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ ನನಗೆ.
very right question. ನೀವು ಕೇಳಿದ್ದೇನು ಗೊತ್ತಾ? ಮಂಜುನಾಥನ ದರ್ಶನಕ್ಕೆ ಹೋಗ್ತಾರೆ, ಒಂದೇ ಒಂದು ಫೋಟೋ ಮಂಜುನಾಥ ಸ್ವಾಮಿ ಜೊತೆಗೆ ಇದ್ದಿದ್ದು ಇದೆಯಾ? ಸ್ವಾಮಿಯ ಜೊತೆಗೆ ಇದ್ದಿದ್ದು ಅಥವಾ ಆ ಗೋಪುರದ ಕೆಳಗಡೆ ಇದ್ದಿದ್ದು
ನಮಗೆಲ್ಲ ಗೊತ್ತಿರೋ ಹಾಗೆ ಮಂಜುನಾಥನ ಫೋಟೋ ಎಲ್ಲೂ ಕೂಡ ತೆಗಿಯಕ್ ಬಿಡೋದಿಲ್ಲ ಅಂತ ನಮಗ್ ಗೊತ್ತಿರುವಂಥದ್ದು ವಿಚಾರ.
ಯಾಕೆ ಬಿಡಲ್ಲ?
ಎಲ್ಲಿ ಬಿಟ್ಟಿದ್ದಾರೆ?
ಯಾಕೆ ಬಿಡಲ್ಲ?
ಎಲ್ಲಿ ಬಿಟ್ಟಿದ್ದಾರೆ?
ಆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಆರ್ಚ್ ಕೆಳಗಡೆ ಫೋಟೋ ಬಿಡ್ತಾರೆ, ಆರ್ಚ್ ಕೆಳಗಡೆ ಫೋಟೋ ತೆಗಿಬಾರ್ದಾ?
ಅವರೆಲ್ಲ ಬರೋದ್ರಿಂದ ಪೊಲೀಸರು ಭಯಪಟ್ಟು FIR ಅಲ್ಲಿ ಹೆಸರು ಮಾಡಲ್ಲ ಅಂತ.
ಖಂಡಿತ ಅಲ್ಲಿ ದೇವಸ್ಥಾನಕ್ಕೆ ಬರೋದ್ರಿಂತ ಅಲ್ಲ, ಅಲ್ಲಿ ಜೊತೆಗೆ ಬಂದು ಸ್ವತಃ ಗೃಹ ಸಚಿವರು ಹೇಳಿದ್ದಾರೆ ಮುಗಿದ ಅಧ್ಯಾಯ ಅಂತ ಹೇಳಿ. ಎಲ್ಲಿ ಮುಗಿದಿದೆ? CBIನೇ ಹೇಳಿದೆ ಈ 3 ಜನ ಅಧಿಕಾರಿಗಳ ಮೇಲೆ ಕ್ರಮ ತಗೊಳ್ಬೇಕು, ವೈದ್ಯಾಧಿಕಾರಿಗಳಿಗೆ ದಂಡನೆಗೆ ಒಳಗೆ ಮಾಡಬೇಕು ಅಂತೇಳಿ ಸ್ವತಃ CBI ಹೇಳಿದ್ರು ಕೂಡ ಈಗ ರಾಜ್ಯದ ಗೃಹ ಸಚಿವರು ಹೇಳ್ತಾರೆ ಮುಗಿದ ಅಧ್ಯಾಯ ಅಂತ ಹೇಳಿ. ಹೆಂಗೆ ಮುಗಿದ ಅಧ್ಯಾಯ ಅಂತ ಹೇಳಿದ್ರು?
ಹೋರಾಟ ಮಾಡಿದ್ರ ನೀವು?
ಮಾಡ್ತಾನೆ ಇದೀವಲ್ಲ 13 ವರ್ಷದಿಂದ.
ಪರಮೇಶ್ವರ ವಿರುದ್ಧ ಹೋರಾಟ ಮಾಡಿದ್ರ?
ಪರಮೇಶ್ವರ್ ಕೇಳ್ತಾನೆ ಇದೀವಿ ನಾವು.
ಏನ್
ಹೋರಾಟ ಅಂದ್ರೆ ಏನು? ಹೋಗಿ ಕಲ್ಲು ಹೊಡಿಬೇಕಾ?
ಕಲ್ಲು ಇವಾಗ ಈಗ ಕಲ್ಲು ಹೊಡಿತಾ ಇದ್ರ ನೀವಾಗಾದ್ರೆ?
ಇಲ್ಲ, ಕಾನೂನು ಅದಕ್ಕೆ ನಮಗೆ ಕಾನೂನಿನ ಮೇಲೆ ಇನ್ನೂ ನಂಬಿಕೆ ಇದೆ. ಹೋರಾಟ ಪ್ರಭು ಎಷ್ಟು ಸಾರಿ ಹೇಳಿದೇವೆ ನಾವು, ಜಿ ಪರಮೇಶ್ವರ್ ಅವ್ರಿಗೇನೆ ಎಷ್ಟೋ ಹೋರಾಟದ ಇದರಲ್ಲಿನೇ ಹೇಳಿದ್ದೀವಿ. ಮುಗಿದ ಅಧ್ಯಾಯ ಅನ್ನೋದಕ್ಕೆ ಸಿಕ್ಕಾಪಟ್ಟೆ ಮಾತಾಡಿದ್ದಾರೆ, ಕೇಳಿದ್ದೀವಿ ನಾವು. ಜೋರಾಗಿ ಹಿಂಸಾತ್ಮಕ ದಾರಿ ನಾವು ತುಳಿದಿಲ್ಲ, ತುಳಿಯೋಕ್ಕಾಗೋದಿಲ್ಲ. ಕಾನೂನಿನ ಸುಪರ್ದಿನಲ್ಲಿನೇ ನ್ಯಾಯ ಸಿಗಲಿ ಅಂತೇಳಿ 13 ವರ್ಷ ಕಾದಿದ್ದಾರೆ ಎಲ್ಲರೂ.
ನಾನು ಏನಕ್ಕೆ ಆ ಪ್ರಶ್ನೆ ಕೇಳಿದೆ ಅಂದ್ರೆ, ನಾವು ಕಲ್ಲು ಹೊಡೆಯಕ್ಕಾಗತ್ತ ಅಂದ್ರಲ್ಲ, ಅದಕ್ಕೋಸ್ಕರ ಅಲ್ಲ ನಾನು ಹೇಳಿದ್ದು.
ಅಲ್ಲ, ನೀವಂದ್ರೆ ಹೋರಾಟ ಮಾಡಿದ್ರ ಅಂತ ಹೇಳಿದ್ರಲ್ಲ, ನೀವು ಕವರ್ ಮಾಡೋದು ಅವಾಗಲೇ, ಕಲ್ಲು ಹೊಡೆದಾಗನೇ ಕವರ್ ಮಾಡ್ತೀರಿ.
ಈಗ ನೀವು ಯಾವ ಥರ ಹೋರಾಟ ಈಗ ನೋ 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 ಹಂಗಾರೆ ಇವತ್ತು ನೀವು ಕಲ್ಲು ಹೊಡಿತಾ ಇದ್ರಂತ, ನೀವು ಕಲ್ಲು ಹೊಡೆದ್ರಂತ ನಾನು ನಿಮ್ಮ ಹತ್ರ ಹುಡ್ಕೊಂಡ್ ಬಂದಿದ್ದೀನ ಅಲ್ಲ.
ಶಾಂತಿ ರೀತಿಯಿಂದ ಸೆನ್ಸಿಟಿವ್ ಆಗಿದೆ, ಈಗ ಸೆನ್ಸಿಟಿವ್ ಆಗಿದೆ.
ಹಾ, ಪರಮೇಶ್ವರ್ ಅವ್ರು ಹೇಳಿದ್ದು ಸೆನ್ಸಿಟಿವ್ ವಿಚಾರನೇ ಅಲ್ವಾ?
ಹಾ ಹೌದು.
ಇವತ್ತು ನೀವು ಕಲ್ಲು ಹೊಡೆದ್ರೆ ಅಂತ ನಾನು ಹುಡ್ಕೊಂಡ್ ಬಂದಿಲ್ಲ, ಹೋರಾಟ ಮಾಡ್ತಾ ಇದ್ರ ಅಂತ ಹುಡ್ಕೊಂಡ್ ಬಂದಿರೋದು.
ಅಲ್ಲ, ಒಳ್ಳೇದಿದು. ಈ ಬೆಳವಣಿಗೆ ಏನಾಗ್ತಾ ಇದೆ ಒಳ್ಳೇದು. ನಮ್ದೇನು ಅಲ್ಟಿಮೇಟ್ಲಿ ಕಾನೂನಿನ ರೀತಿಯಲ್ಲಿನೇ ಇದಕ್ಕೆ ಒಂದು ನ್ಯಾಯ, ಎಂಟೈರ್ ಪೂರ್ತಿ ಸೌಜನ್ಯ ಹೋರಾಟ ಅಂತ ಹೇಳಿದ್ರೆ it is a representation of ಎಲ್ಲ ಈ ಅನ್ಯಾಯ ಶೋಷಣೆ ಏನಾಗಿದೆಯಲ್ಲ ಅದರದ್ದೊಂದು ಒಂದು ರಿಪ್ರೆಸೆಂಟೇಷನ್. ಕಾನೂನಿನ ಇದರಲ್ಲಿನೇ ನ್ಯಾಯ ಸಿಗಲಿ ಅನ್ನೋದು ನಮ್ಮದೊಂದು ಹಠ, ಒಂದು ಛಲ. ಇದು ದೇವಸ್ಥಾನದ ಭಕ್ತರಾಗಿ ಮಂಜುನಾಥ ಸ್ವಾಮಿಯ ಸೇವೆ ಅಂತ ನಾವು ಮಾಡ್ತಾ ಇದೀವಿ ಹೊರತು ದೇವಸ್ಥಾನದ ವಿರುದ್ಧ ಏನಾದರೂ ಮಾಡಿದರೆ, ಮಹೇಶ್ ಶೆಟ್ಟರ್ 13 ವರ್ಷದಿಂದ ಮಾಡ್ತಾ ಇದ್ದಾರೆ, ಬಹಳ ಇವತ್ತಿಗೂ ಗಟ್ಟಿಯಾಗಿ ನಿಂತಿದ್ದಾರೆ, ಎರಡು ಕೈಕಾಲು ಗಟ್ಟಿ ಇದೆ.
ಕೋಟಿ ಕೋಟಿ ಆಸ್ತಿ ಬಂದ್ಬಿಟ್ಟಿದೆ ಅವ್ರಿಗೆ ಅಂತ ಹೇಳ್ತಿದ್ದಾರೆ.
ಕೋಟಿ ಅಲ್ಲ, ಸಾವಿರಾರು ಕೋಟಿ ಅಂತ ಹೇಳಿ ರಬ್ಬರ್ ನೇತು ಹಾಕಿದ್ದಾರೆ, ಅದ್ರದ್ದೊಂದು ವಿಜುವಲ್ ಮಾಡಿ.
Girish ಮಟ್ಟಣ್ಣವ್ರಿಗೂ ಬಂದಿದ್ದು.